ಆತ.
ನೋತನು.
ನಾ ಅದ ಅಂತಾನೆ ಹಳ ಒಳ್ಳೆ ಹೆಂಗ ಅಂತೇಳಿ ಇಷ್ಟು ಗಟ್ಟಿ ಹೆಂಗ ಅಂತ ನಮ್ ತಂಗಿ. ಅಯ್ಯೋ, ಏನ ಚೊಚ್ಚ ಇಲ್ಲ ಅಳಾಕತ್ಲಲ್ಲ ಈಕಿ.
ಸುಮ್ಮನೆ ಕುಂದ್ರ.
ಅತ್ತಿ.
ಹೇಳಾಳಿಯ.
ಏನ್ ಮಾಡೋದ್ವ ಈಗ?
ಈಗ ಸಣ್ಣಕಿಗೆ ಮುರು ಚುಚ್ಚೋದ್ರಾಗ.
ಹಾ, ಈಕಿಗೆ.
ದೊಡ್ಡರಿಗೆ ಬುಗುಡಿ ಚುಚ್ಸೋದು.
ಯಾರಿಗೆ? ಪವಿತ್ರಾಗ ಮತ್ ಕಾವ್ಯಾಗ?
ಸಣ್ಣಕಿಗೆ ಮುರುವು.
ಹಾ.
ದೊಡ್ಡಕಿಗೆ.
ಇವ್ರಿಗೆ ಮುರು ಚುಚ್ಚಿಸೋಣ, ಆಕಿಗೆ ಬುಗುಡಿ ಚುಚ್ಚಿಸೋಣ.
ಹಾ, ಏನ?
ಇವ್ರಿಬ್ಬರಿಗೆ ಮುರು ಚುಚ್ಚೋಣ, ಇವ್ರಿಬ್ಬರಿಗೆ ಬುಗುಡಿ ಚುಚ್ಚಿಸೋಣ.
ಹಗ್ಗ ಅವನ ಶಾವ್ಗ್ಯಾಗ ಮಜ್ಜಿಗೆ ಏನಿದ? ಏನ್ ಮಜ್ಜಿಗ್ಯಾಗ ಶಾವ್ಗಿನ?
ಅಲ್ಲ, ಮಜ್ಜಿಗೆ ಮಜ್ಜಿಗೆ ಶಾವ್ಗೆ.
ಅತ್ತಿ, ಈಗ ಇವ್ರ ರಾತ್ರಿ ಏನ್ ಮಾಡಕ್ಕಿವ? ಶಾವ್ಗ್ಯಾಗ ಮಜ್ಜಿಗೆನ ಮಾಡಕೇನ?
ಎಲ್ಲ ಇದ್ರಾಗ ಗೋಧಿ ಮಜ್ಜಿಗೆ.
So all right, welcome welcome to our new vlog. So ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ವ್ಲಾಗದ ವಿಶೇಷ ಏನಂತೇಳಿ ನಿಮಗೆ ಥಂಬ್ನೇಲ್ ನೋಡಿ ಗುರ್ತಾಗಿದ್ದನ ಐತಿ. ಸೊ ನಡ್ರಂಗಿತ್ತಂದ್ರೆ ಮತ್ತೆ ಯಾಕೆ ತಡ ಮಾಡೋದು, ಈ ವಿಡಿಯೋಕ ಒಂದು ಲೈಕ್ ಕೊಟ್ಟು ವಿಡಿಯೋನ ಎಂಡ್ ಮಟ ನೋಡ್ರಿ, ಯಾಕಂದ್ರೆ ಜಬರ್ದಸ್ತ್ ಆಗಿರುವಂತ ವಿಡಿಯೋ ಐತಿ ಇದು.
Hi, welcome back to my YouTube channel Belagavi Chitte. ನಮ್ಮ ಪಾಪುಗ ಕಿವ್ಯಾಗಿನ್ ಚುಚ್ಚಾಕ್ ಹೊಂಟಿವಿ. ನಿಂಗೇನಪ್ಪಿ? ಆ ಮೂಗ್ನಾಗ ಚುಚ್ಚಿಸ್ಬೇಕಂತ ಕಿಗೆ.
ಈಟ್ ಅದಿ ಈಟ ಮೂಗ್ನಾಗ ಚುಚ್ಚಿಸ್ಕೊತಿ.
ನೋಡಲ್ರಿ, ಪಪ್ಪ ಮಮ್ಮಿ ನಡ್ಕೋತ ಬರಾಕತ್ತಾರ. ನಾನ್ ಅನ್ನ ಒಯ್ದಾನ.
ಮಾಮಾರ್ ಗಾಡಿ ಎಲ್ಲೈತಿ?
ಇನ್ನೊಂದ್ ಗಾಡಿ ಅದ್ ಯಾಕೋ ರಿಪೇರಿ ಐತಿ.
ಹಾ ಹಾ
ಆ, ಇಲ್ಲೇ ಪವಿತ್ರ ಮತ್ತ ಕಾವ್ಯ, ನಮ್ ತಮ್ಮ ಎಲ್ಲಾರು ಕೂತಾರ. ನಡ್ರಿ ಹೋಗ್ ಬರೋಣಂತ.
let's go, let's go.
ಕಾಯಿ ಇಲ್ಲ ನೋಡ್ರಿ ಇಲ್ಲಿ. ಅಪ್ಪಿ ಓಪನ್ ಮಾಡಿ, ಹಲ್ ಕಾಣಿಸ್ಲಿ, ಚಂದ ಕಾಣಿಸ್ತಾವ. ಹಿಂಗ್ ನೋಡ. ಹ್ಮ್ ಹಂಗ ಹಂಗ
ಕೈ ಸುಮ್ಮ.
ನೋಡ್ರಿ ಇಲ್ಲೇ ನಮ್ ಸ್ಪರ್ಶಾಂದ ಗಣಪತಿ ಜೊತಿ ಫೋಟೋ ಶೂಟ್ ನಡ್ದೈತಿ. ಇವೆಲ್ಲ ನಾವು ಸೇಲ್ ಮಾಡಾಕ ಗಣಪತಿಗಳ್ನ ತಂದೇವಿ. ಮಸ್ತ್ ಅದಾವು
ಮಸ್ತ್ ಅದಾವ ಶ್ವೇತಾ ಗಣಪತಿ.
ಅಲ್ರಿ?
ಈ ಸಲ ಕೊಲ್ಲಾಪುರ ಸೊಲ್ಲಾಪುರದಿಂದ ಬಂದವ.
ಹ್ಮ್ ಯಾರಿಗಾರ ಬೇಕಂದ್ರ ಕಾಂಟ್ಯಾಕ್ಟ್ ಮಾಡ್ರಿ. ಬಟ್ ಇದು ವಿಡಿಯೋ ಹೋಗ್ಕೊಡ್ದ ಅಂದ್ರ
ಏನ
ಗಣಪತಿ ಹಬ್ಬ ಆಗಿರ್ತೈತಲ್ಲ, ಅಷ್ಟಾಗ ಹಾಕೊಂತ ಅತ್ತಿ ಹೆಸರಿಟ್ಟಿದ್ದಿ, ಈಗ ನಾನು ಮೂರು ಚುಚ್ಚಿಸುವ ಕರ್ಕೊಂಡ್ ಬಂದಿ ಅತ್ತಿ.
ಹಾ, ಅಷ್ಟ್ ಲೇಟಾಗಿ ಹಾಕಿರ್ತೀರಿ. ಹಾ.
ಅಲ್ಲ, ಬುಗುಡಿ ಅದಾವು, ಬುಗುಡಿ ಚುಚ್ತೀರನ ಅವ್ರಿಗೆ?
ನೋಡ್ರಿ,
ಹ್ಮ್ ಚೂಸ್ತಾರ.
ಡೈರೆಕ್ಟ್ ಚುಚ್ಚ್ರಿ ಅವ್ರಿಗೆ ಇಬ್ಬರಿಗೆ.
ಇವರಿಬ್ಬರಿಗೂ ಇವಂಗ ಬ್ರಹ್ಮೇಂದ್ರಗ ಮತ್ತ ವಿನಾಯಕ ಚುಚ್ಚೋದೈತ್ರಿ.
ಬ್ರಹ್ಮೇಂದ್ರ ನಿಂತಿನ್ ಚುಚ್ಚು, ಬ್ರಹ್ಮೇಂದ್ರಗೆ ಏನ್ ಚುಚ್ತಾರ
ಅಲ್ಲ
ನನಗೆ ಯಾಕೆ ಚುಸ್ತೀರಿ?
ಅವರು?
ನಿನಗೊಂದ್ ಮೂಗಿಗ್ ಚುಚ್ಚೋನು, ಆಕಿಗೆ ಒಂದ್ ಹನಿಗ್ ಚುಚ್ಚೋನು.
ನಾ ಹಂಗಾರೆ ಈಚೆ ಕಡೆ ಕಿವಿಗೆ ಹಾಕಸ್ರ ನಂಗ ಹಾಕಸ್ಕೊಂತೀನಿ ನಾ. ಈಚೆ ಕಡೆ ಒಂದ ಹಾಕೊಂತೀನಿ ನಾನು.
ನಾನು ಕಿವ್ಯಾಗ ಮುರು ಅಂತ ಹೇಳಿಲ್ಲ, ಬುಗುಡಿ ಅಂತ ಹೇಳಿ ನಾವ.
ಬುಗುಡಿ ಮೂರು ಎರಡು ಒಂದ
ಹ್ಮ್ ಹ್ಮ್
ಇಲ್ಲ ಇಲ್ಲ, ಬುಗುಡಿ ಇಲ್ಲಿ
ತಗೋರ.
ಹಂಗಾರೆ ಈಗ ನಿನಗ ನೆಕ್ಲೆಸ್ ಹಾಕೋಣ ಕೊಳ್ಳಗ?
ಬರ್ತೈತಿ, ಮುರು ಇಲ್ಲಿ ಬರ್ತೈತಿ. ಮುರು ಆ ನಕ್ಲೆಸ್ ಹಾಕ್ತೀರಿ?
ನಿನಗ ನೆಕ್ಲೆಸ್ ಹಾಕೋಣ? ಹ್ಮ್ ಹಾ, ಎಗ್ರೆಸ್ ಅಲ್ಲ, ನೆಕ್ಲೆಸ್.
ನನಗೆ ಎಗ್ ರೈಸ್ ಹಾಕ್ತೀರ ಅಂದಂಗ ಅನಸ್ತ.
ಸದಾ ದೇವ್ ಅದ ಜ್ಞಾನ ಅಂತ.
ಸದಾ ದೇವಗಲ್ಲ, ಸದಾ ಶಿವಗ.
ಆದ್ರ ಪವನಗ ಬರೇ ಎಗ್ ರೈಸ್ ಧ್ಯಾನ, ಹೌದಿಲ್ರಿ?
ಹಂಗೇನಿಲ್ಲ.
ಹ್ಮ್
ಈಗ ನಾನು ಇದ್ ತಗೊಳ್ಳೋಣಂತೇನಿ, ನೀವು ಪ್ಲೇನ್ ಅಂತ.
ಎರಡು ಒಂದ ಸದಾಶಿವ.
ಇದ್ ನೋಡ್ರಿ, ನನ್ಗ ಇದ್ ಇಷ್ಟ ಆಗೈತಿ, ಮಮ್ಮಿಗೆ ಇದ್ ಇಷ್ಟ ಆಗೈತಿ.
ಹ್ಮ್
ಇದು ಹಳ್ಳಿದ್ರ ಚಂದ ಕಾಣಿಸ್ತೈತಿ ಅಂತಂದ್ರ, ಬಟ್ ಇದು ಕೊರಿತೈತಿ ಬೇಡ ಅಂತಂದ್ವಿ.
ಹ್ಮ್ ಕರೆ ಇದು ಕೊರಿದ ಸೈಡ್. ಹ್ಮ್
ನೀವು ನೋಡಿದ್ರ ಹಿಂಗ ಪ್ಲೇನ್ ಹಾಕೋನು ಅಂತೀರಿ.
ನಮ್ ಸ್ಪರ್ಶಕ್ಕೆ ಹಿಂಗೈತ್ಲ ಪ್ಲೇನ್ ಪ್ಲೇನ್ ಅದ್ರೊಳಗ ಒಂದು ಬಂಗಾರದ ಒಂದು ಗುಂಡ್ ಹಾಕಿ ಅದ್ ಜೋತ್ ಬಿದ್ದಿದ್ದೈತೆ ಅಂತ ಕೇಳ ಅವ್ರ ಕಡೆ.
ಅದ್ ಹಿಂಗ ಕೆಳಗ ಜೋತ್ ಬಿದ್ದಿದ್ದಿತ್ತದ. ಜೋತ್ ಬರ್ತೈತ್ರಲ್ಲ.
ಹಂಗ ಮಾಡ್ತಾರ್ರಿ ಇದು.
ಅದ್ರ ಕೆಳಗೆ ಹಿಂಗ ಹಿಂಗ್ ಜೋತ್ ಬರ್ತೈತಲ್ರಿ.
ಹಂಗ ಬರುತ್ರಿ ಅದ.
ಇಲ್ಲ,
ಹಾ, ಹಂಗೆ ಬರುತ್ತೆ ಅದಕ್ಕೆ.
ಅಕ್ಕ ತಂಗಿ ಯೂನಿಫಾರ್ಮ್ ಹಾಕೊಂಡ್ ಬಂದಾರ, ಒಂದೇ ತರ ಡ್ರೆಸ್ ಹಾಕೊಂಡ್ ಬಂದಾರ. ಅದಕ್ಕ ಒಂದೇ ತರ ಅವ್ರಿಬ್ಬರಿಗೂ ಬುಗುಡಿ ಚುಚ್ಚೋದೈತಿ. ಬುಗುಡಿ ಅಂದ್ರೆ ಏನಪ್ಪಾ ಅಂತಂದ್ರ ಈಗ ಇಲ್ಲಿ ಇಲ್ಲೈತಿ ಇಲ್ಲೈತಿ, ಆಮೇಲೆ ಇಲ್ಲಿ ಮ್ಯಾಲ ಒಂದ್ ಚುಚ್ಚೋದಕ್ಕ ಬುಗುಡಿ ಅಂತಾರಂತ. ಸೊ ನಮ್ ತಾಲೂಕ, ಜಿಲ್ಲಾ ಪಂಚಾಯತಿ,
ಊರಾಗಿಂದ ತಾಲೂಕ ಇದು ಹುಬ್ಳಿ.
ತಾಲೂಕ್ ಐತಿ, ಜಿಲ್ಲಾ ಚುಚ್ಚೋದು ಈಗ.
ಜಿಲ್ಲಾ.
ಹಿಂಗ ಬರ್ತೈತಿ ನೋಡ್ರಿ, ಕಿತ್ ಕಾಗದ ಐತ್ಲ ಪಾಪನ್ ಕಿವ್ಯಾಗಿಂದ.
ಹಾ
ಇಲ್ಲ ಐತಿ ನಮ್ದು.
ಇಂಥವಿಲ್ಲನ್ರಿ ಇದ್ದ ಹಿಂಗ ಇದು ಇದ್ದಿದ್ದು ಜಿಗ್ಜಾಗ್ ಹಿಂಗ್ ರೌಂಡ್ ಸುತ್ತಿದ್ದು
ಹಾ, ಹಂಗಿದ್ರೆ ಚಂದ ಆಕೇತಿ. ಅಂಕಿಗೆ ಸಿಗ್ತಾವ ಬಿಡು ಹುಡುಗರ್ಗೆ.
ಹಂಗೆ ಸಿಗ್ತಾವ.
ನೋಡ್ರಿ, ಫಸ್ಟ್ ಪವಿತ್ರಾಗ. ಪವಿತ್ರ ಆಗ್ಬೇಕನ ಸುಳ್ ಸುಳ
ಮಾರ್ಕ್ ಮಾಡಂಗಿಲ್ಲ ಏನ್ರಿ ನಮ್ ಕಡೆ ಹಿಂಗ.
ಮಾಡ್ತಾರೆ.
ಅವ್ರಿಗೆ ಜಜ್ಮೆಂಟ್ ಐತಿ, ಎಕ್ಸ್ಪೀರಿಯನ್ಸ್ ಐತಲ್ಲ ಶ್ವೇತಾ, ಎಕ್ಸ್ಪೀರಿಯನ್ಸ್ ಮಾರ್ಕ್ ಮಾಡೋದು ಬೇಡ.
ಹ್ಞೂ ರೀ, ಎಕ್ಸ್ಪೀರಿಯನ್ಸ್ ಇಲ್ಲಿ ಬರೋದು.
ಆತ
ಆತನ
ಇನ್ನ
ನಾ ಅದ ಅಂತಾನೆ ಹಳ ಒಳ್ಳೆ ಹೆಂಗ ಅಂತೇಳಿ ಇಷ್ಟು ಗಟ್ಟಿ ಹೆಂಗ ಅಂತ ನಮ್ ತಂಗಿ.
ಒಳಗ್ ಹೋಗೇ ಇಲ್ಲ ಅದಿನ್ನ.
ಹಾ
ಇದು ಸ್ವಲ್ಪ ಕೆರೆವ.
ಪಚಲ್
ಮಣಿತೆ ಅದ ಮಣಿತೆ.
ಕಿವಿ ಎಷ್ಟು ಗಟ್ಟಿ ಅದಾವ ನಮ್ ತಂಗಿವು. ಅದ ಮನಿತ ಪಾ ಬ್ರಹ್ಮೇಂದ್ರ, ನೀ ಏನ್ ತಗೊಂಬಂದಿ ಮತ್ತ?
ಮುತ್ತು ಸೊಸಿಗೆ.
ಮುಟ್ಟು ಮುಟ್ಟು
ಮುತ್ತು ನೀನ ಕೊಟ್ಟಿದ್ರ ಆಕಿತ್ತಲ್ಲ.
ಏನ ಇವು ಯಾರು ನೋಡ ಅನ್ನ ಕೊಟ್ಟಿದ್ದು. ಅವು ರೌಂಡ್ ಅದಾವ, ದೊಡ್ಡ ಅದಾವ.
ಪವಿತ್ರ, ಆಲ್ the best.
ಇದು ನೋಡ್ರಿ, ಮಾರ್ಕ್ ಮಾರ್ಕ್
ನೋಡ್
ಸ್ವಲ್ಪ ಮಿದು ಇದು ಕಿವಿ.
ಆಗೈತೆ.
ಬೇ, ನೋಡ್ ಬಾ ಮಮ್ಮಿ. ಮಾರ್ಕ್ ಐತೆ, ಮಾರ್ಕ್ ಐತೆ, ಇಲ್ಲ ಐತೆ ಮಾರ್ಕ್.
ಮಾರ್ಕ್ ಮಾಡಿ ಚಸ್ಮಾ ತಗೊಂಬಂದಿದ್ದಾಕಿ. ಬನ್ನಿ ಸ್ವಲ್ಪ.
ಎಲ್ಲಿ ಎಲ್ಲಿ ನೋಡಲ್ಲ, ಹೆಂಗ್ ನೋವು ಆಕೈತ್ ನೋಡು.
ಬರ್ರಿ ಬರ್ರಿ, ಅಲ್ಲೊಂದು ಬಟನ್ ಹಚ್ಕೊಡ್ರಿ. ಈ ಕಡೆ ಫಸ್ಟ್ ಬಟನ್ ಆ ಕಡೆ.
ನಾ ತಂಗಿ ಚರ್ಮ ಹೆಂಗೈತಂತೆ.
ಇನ್ನೂ ಇಲ್ಲ ಇಲ್ಲ.
ಆದ್ರೂ ಪವಿತ್ರ ಕಣ್ಣಾಗ ಒಂದನಿ ನೀರಿಲ್ಲ.
ಚುಚ್ಚಿದ್ರ ಹಾ ಒಳಗ್ ಹೋತ.
ಆತ ವಾ ಪವಿತ್ರ ವಾ, ಗಟ್ಟಿ ಅದ ಪವಿತ್ರ.
ನೆಕ್ಸ್ಟ್ ಒಂದ್ ಐತಿ ಈಗ. ನೀ ಅನ್ನೋದು.
ಅದಕ್ಕೊಂದಿಟ್ಟು ಏನ್ ಹಚ್ಬೇಕ್ರಿ?
ಅದು ಕುಯ್ ಅಂತೈತು, ಇದು ಕುಯ್ ಅಂತೈತು, ಗೊತ್ತಿಲ್ಲ. ಬಟ್ ನನ್ನ ಮಕ್ಕಳುಗಳು ಇವತ್ತು ಕುಯ್ ಗುಡ್ಸೋದೈತಿ.
ಬೇಸಿಗೆಗೆ.
ಆ ಪವಿತ್ರ, ಕಂಗ್ರ್ಯಾಚುಲೇಷನ್ಸ್ ಹೊಸ ಬಂಗಾರದ ಬುಗುಡಿಗೆ.
ಒಂದ ಸಾಕನ? ಎರಡು ಏನಾಗ್ಯಾವ, ಎರಡು ಏನಾಗ್ಯಾವ ನೋಡಲ್ಲ. ಪವಿತ್ರ ಹೆಂಗ್ ಮಾಡ್ತಾವ ನೋಡಲ್ಲಿ. ನಿನ್ ಮೂಗ್ ಚುಚ್ಚಿಸ್ಬೇಕಾ?
ನೀನು ಚುಚ್ಚಿಸ್ಕೋತೆ.
ಚುಚ್ಚಿಸ್ಲೇ ಮೂಗು?
ಮೈ ಸಟ್ ಬಿಡವ, ಮೈ ಸಟ್ ಬಿಡು.
ಮೈ ಗಟ್ಟಿ ಹಿಡಿಬ್ಯಾಡ್ರಿ, ನಿಮ್ಗೆ ತ್ರಾಸ.
ಬಿಗಿ ಮಾಡ್ಬಾರ್ದು.
ಬಿಗಿ ಹಿಡಿದ್ರಿ ನಮಗ್ ಚುಚ್ಚಾಗ ಹೋಗೋದಿಲ್ಲ.
ಹಾ ಹೌದ್ರಿ, ಅವ್ನಿಗೆ ಅದಾತಕ್ರಿ.
ಆತೋ ಆತೋ ರಾತಿ ಪವಿತ್ರ
ಆತ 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 ಆತ.
ಅಲ್ಲೋಡಲ್ಲ ಎಷ್ಟು ಪ್ರೀತಿ ಮಾಡ್ತಾವಣ್ಣ ಮತ್ತಿ ಸಸಿ ಮೇಲೆ ಎಷ್ಟು ಪ್ರೀತಿ. ಉಮ್ಮ ಕೊಡಂದ ಆ ಪವಿತ್ರ ನೋಡೋಣ.
ಆತ್ ಬಿಡು. ಎಣ್ಣೆ ಹೆಸರು ತಡಿ ತಡಿ ಎಣ್ಣೆ
ಏ ನೀರೇ ಬರ್ಲಿಲ್ಲಲ್ಲ ಕಣ್ಣಾಗ. ಪವಿತ್ರ ಬಾಗಟ್ಟದ ಕಣ್ಣ.
ಈಗ ಈಗ ಬರ್ತಾವ ತಡ್ರಿ, ಈಗ
ಅಳಸ್ಬೇಕಂದ್ರ ನಿಮ್ಮ ಅಣ್ಣ.
ಏಯ್ ಹಂಗಿಲ್ಲ.
ಈಗ ಬರ್ತಾವ, ಈಗ ಈಗ ಬರ್ತಾವ.
ಆ ಈಗ ಬ ಈಗ ಬರ್ತಾವ.
ಆಕಿನ ಅಳಂಗಿಲ್ಲ,
ಏ ಆಕಿ ಬಾ ಗಟ್ಟದ, ಸ್ಟ್ರಾಂಗ್ ಆಕಿ, ವೆರಿ ಸ್ಟ್ರಾಂಗ್.
ಅವನು ಹಂಗಿಲ್ಲ, ಆಕಿನ ಕಿವಿ ತಿಳದಲ್ಲ ಅವಳ.
All the best.
ಇಲ್ಲ ಆಕಿ ತೆಳ್ಳದ ಅವಳ ಕಿವಿ
ನೀರ್ ಕುಡ್ದ್ ಬಿಡ್ರಿ.
ಶೂಟ್ ಮಾಡ್ರಿ.
ಲಘು ಹಾಕೋ.
ಬೇಸಿಗೆ ಮಸಿಯನ್ನ ಒಂದ್ ಸ್ವಲ್ಪ
ಹಾ ಬೇಸಿ ಮಸಿ ಅಂದ್ರ ದೌಡ ಇದಾಕವಂತೆ.
ದೊಡ್ಡ ಚುಚ್ಚ ಪ್ಲಸ್
ಅಲ್ಲಿ ಮಿಷನ್ನಾಗ ಹೋಲ್ ಹಾಕೊಂಡ್ ಬಿಡ್ತಿದ್ದಲ್ಲ ಕಿವ್ಯಾಗ,
ನಾನೇ ಹಾಕ್ಬಿಡ್ತಿದ್ದೆ ಎರಡು ಇಂಚಿನ ಒಂದು ಮಳಿ ತಗೊಂಡು
ಆ
ಸುಮ್ಮನೆ ಇಟ್ಕೊಂಡ್ ಬಿಡ್ತಿದ್ರಿ.
ಹಾಕವ್ರಪ್ಪ ನೀವು ಹೋಲ್. ಅಯ್ಯೋ ಏನ ಚೊಚ್ಚ ಇಲ್ಲ ಅಳಾಕತ್ಲಲ್ಲ ಆಕಿ.
ನೋಡ ತಡಿ, ಸುಮ್ಮನೆ ಕುಂದ್ರ ಹಿಂದೆ
ಏ ಆ ಕಡೆ ಹೊಡ್ರಿ.
ಇಂತ
ಇಲ್ಲ ಇಲ್ಲ, ಹಂಗ್ ಮಾಡಿದ್ರೆ ನಿಮ್ಗೆ ನೋವಾಗ್ತೈತ್ರಿ. ಸುಮ್ಮನೆ ನಿಂದಿರ್ಬೇಕು ಅಯ್ಯೋ,
ಹಿಂಗ್ ಹಿಡ್ಕೊಂತ
ಆ ಭುಜ ಏರ್ಸ್ಕೊಡ್ಬೆ.
ಹಂಗಲ್ರಿ, ಮೈ
ಮೈ ಲೂಸ್ ಬಿಡು ನಿಮ್ಮ ಅಕ್ಕ.
ಇದನ್ನ ಇಬ್ರು ಏರ್ಸ್ಕೊಂಡಿದನ್ನ
ಇಲ್ಲ, ಅವ್ರು ನಿಂತಿದ್ರಲ್ರಿ ಈಗ ಎಷ್ಟು ಚಂದ ನಿಂತಿದ್ರು ಅವರು. ನೀವು ಬಿಡಾಗತ್ರಿ,
ಗೋಡ
ಅಲ್ಗಾಡ್ಬಿಡ ಅಲ್ಗಾಡ್ಬಿಡ ಅಲ್ಗಾಡಿದ್ರೆ
ಇನ್ನ ಚುಚ್ಚೇ ಇಲ್ಲ.
ನೋಡ, ಅಳತಿ ಮಾಡತ್ತಾನ ಇದನ್ನ.
ಅಯ್ಯೋ, ನಿಮ್ಮ ಅಪ್ಪನ ಕಳ್ಸಿದ್ನಲ್ಲ, ಹಂಗ್ ಬಿಡಬೇಡ್ರಿ.
ಅಯ್ಯೋ ಕಟ್ಟಿ.
ಏರ್ಸ್ಕೊಡ ತಂಗಿ, ಕುಂತು ಬಿಡ ನೀನು.
ಕೈ ಬಿಡ, ಕೈ ಬಿಡ ನೀನ. ಏ ಬಿಗಿ ಅಂತೈತೆ ಕಿವಿ.
ಭುಜ ಏರ್ಸ್ಕೊಡ.
ಭುಜ ಎತ್ತಬೇಡ್ರಿ.
ಭುಜ ಎತ್ತಬೇಡ್ರಿ ಮೇಡಮ್ ಅವ್ರ.
ಅವ್ರು ಮಾರ್ಕ್ ಹಾಕಕತ್ತಾರ ಅವ್ರು ಏನ ನೋಡಲ್ಲಿ, ಮಾರ್ಕ್ ಹಾಕಕತ್ತಾರ. ಇಲ್ಲ,
ಭುಜ ಎತ್ಬೇಡ, ಭುಜ ಎತ್ಬೇಡ.
ಇಲ್ಲ ಇಲ್ಲ, ಭುಜ ಏರಿಸ್ಬೇಡ.
ಛೇ ಛೇ ಛೇ.
ಭುಜ ಏರ್ಸಿದ್ರ ಅವ್ರ ಕೈಗೆ ಇದು ಎಲ್ಲರ ಚುಸ್ತಾರ ನೋಡವ್ರು.
ಮತ್ತೆ ನಿಮ್ ಕ್ರಾಸ್ ಆದ್ರೆ ನಿಮ್ಗೆ ಕರೆಕ್ಟಾಗಿ ನಿಂತ್ರೆ ಕಮ್ಮಾರ್ ಕಡೆ ನಮ್ಮ ಕರೆಕ್ಟ್ ನೋವು ಗೊತ್ತಾಗ್ತೈತಿ.
ಹಾ ನೋಡು ಕ್ರಾಸ್ ಆಕೈತೆ ಅಪ್ಪಿ. ಕಂಬಾರ್ ಕಡೆ ರೀ.
ಅಲ್ಲೇ ನಾ ಡ್ರಿಲ್ಲಲ್ಲಿ ಒಂದು ಹೋಲ್ ಹಾಕ್ತಿದ್ದೆ.
ಮಾರ್ಕ್ ಹಾಕಕತ್ತಾರ ಏನೋ ಅವ್ರು.
ಸುಮ್ಮನೆ ಸುಮ್ಮನೆ ಅಷ್ಟೇ.
ದಿಲ್ಲಿಲ ಹೋಲಾಕಿ ಹಾಕ್ಬಿಟ್ಟಿದ್ದು ಹಾಕಿತ್ತ.
ಭುಜ ಇಳಿಸಿದ್ನ, ಭುಜ ಇಳಿಸಿದ್ನ. ಆತ,
ಆತೇನ್ರಿ?
ತಂಗಿ ಕೈ
ಸುಳ್ಳ
ಮುಗೀತ್ ಮುಗೀತ್
ನಡ್ತಾವಲ್ಲಿ.
ಸುಳ್ಳ ಮಾತ ಅವನಿಗೆ ಮಾಡಲಿಲ್ಲ ತಲುವಿಗೆ.
ನಮ್ ಸ್ಪರ್ಶನ ಎಕ್ಸ್ಪ್ರೆಷನ್ ನೋಡು.
ಇನ್ನ ಚುಚ್ಚಿಲ್ರಿ ಈಕಿಗೆ.
ಅಲ್ಲ ಅಕ್ಕೆ ಆಗ್ತೇವೆ.
ಮುಗೀತ್ ಮುಗೀತು. ಥ್ರೆಡ್ ಹಾಕಿಬಿಟ್ರೆ
ಕ್ರಾಸ್ ಆಗ್ತಿದ್ರಿ, ಅದಕ್ಕೆ ನೀವು ಅಳಗಾಡ್ಬೇಡ್ರಿ ಒಟ್ಟ.
ಕ್ರಾಸ್ ಆತೇನ್ರಿ?
ಯವ್ವ.
ಮನೆ ಕಡೆ
ಅಳ್ಗಾಡ್ಬೇಡ.
ಇಲ್ಲ ನೋಡ್ರಿ,
ಆತ ಹೋಲ್ ಆತ.
ಹ್ಮ್
ಆಕೆ ಹತ್ತು ಕಣ್ಣಾಗ ನೀರ್ ಬರ್ಲಿಲ್ಲ ಕರೆ ಬೆವರು ಬಂತ ಆಕಿಗೆ. ಬೆವತ್ಲಕ್ಕಿ
ಹೆಂಗ್ರಿ ನೋಡ್ರಿ, ಲಾಸ್ಟ್ ಬಿಡ್ರಿ. ಹಾ ಬಿಡ್ರಿ,
ಬೆವತ್ಲಕ್ಕಿ ಸತ
ಮತ್ತೇನು? ಹಾ ಕಾವ್ಯ ಅನ್ನ
ಬೆವತ್ಲನ್ನಿ. ಹಾ ನೋಡೋಣ.
ನಿಂದ್ರಿ, ನೀರು ಕೊಡ್ರಿಲ್ಲ.
ಏ ಮಾತಾಡ
ನೀರ್ ಕೊಡ್ರಿ.
ನೀರ್ ಕುಡಿ.
ವಾವ್ ಮಸ್ತ್ ಕಾಣಕತ್ಲ.
ಎಲ್ಲ ಹೊಳ
ಹೋಗಿದ್ದವನ್ನ.
ಒದ್ದಾಡಿದ್ಲಕ್ಕಿ.
ಏ ಇಲ್ಲ, ಯಾರು
ಈಗೇನ್ ಮುಂಚೆ ಗೊತ್ತಾಡಿದ್ಲು.
ಅಲ್ಲ, ಆಕೆ ಅಳತಾಳ ಹೆಂಗ್ ಬರ್ತಾನೆ ಅಂತ ಅಳಾಕತ್ತಾಳ.
ತಡಿ ತಡಿ, ಮುಟ್ಕೋಬೇಡದ್ನ.
ಮುಟ್ಟಬೇಡ ಒಟ್ಟ ಅದ್ನೀಗ.
ಕಿರಿಕಿರಿ ಬಾಯಿ ಬಿಡ್ದಿರ್ತಾರೆ.
ಸೊ ಆಲ್ ರೈಟ್, ಈಗ ಊರಿಂದ ನಮ್ಮ ಪಪ್ಪನೂ ಬಂದಾರ ಬದಾಮಿಗೆ. ಈಗ ಇವ್ರದ್ದು ಇಲ್ಲಿ ಕಾವ್ಯಾಂದು ಏನಂತಾರ ಅದಕ್ಕೆ ಬುಗುಡಿ ಚುಚ್ಚಾತಾರ. ಅಷ್ಟನ್ ಗುಡ್ದ ಪಪ್ಪನ ಕರ್ಕೊಂಡ್ ಬರ್ತೀನಿ. ಅವ್ರಿಗೂ ಗುರ್ತಿಲ್ಲ, ಅವ್ರಿಗೂ ಸರ್ಪ್ರೈಸ್ ಐತಿ. ಬರ್ರಿ ಈಗ ಹೋಗೋಣಂತ. ಇಲ್ಲ ಅದಾರ ನೋಡ್ರಿ ನಮ್ಮ ಪಪ್ಪ. ಬರ್ರಿ.
ಸೋಣಿನ ಬಂದ್ರೆ ಎಲ್ಲೈತೆ?
ಹಾ ಅಲ್ಲ ಐತಿ ಬರ್ರಿ ಒಂದ್ ಕಡೆ ಒಂದ್ ಸರ್ಪ್ರೈಸ್ ಐತಿ.
ಹಾ,
ಹತ್ರಿ ಹತ್ರಿ ಹೇಳ್ತೇನೆ,
ಏನದ? ಏನು
ಕರ್ಕೊಂಡು ಹೋಗ್ತೇನೆ ಬರ್ರಿ. ಈಗ ಸರ್ಪ್ರೈಸ್ ಐತಿ ನಿಮ್ಗೆ ಒಂದ್ ಕಡೆ.
ಎಲ್ಲೇ
ಇಲ್ಲೇ ನೋಡ್ರಿ, ಪಪ್ಪಾಗ ಸರ್ಪ್ರೈಸ್ ಐತಿ ಹೇಳಿಲ್ಲ, ನಡ್ರಿ ಹೋಗೋಣ. ಆಲ್ ರೈಟ್, ಪಪ್ಪಾಗ ಹೇಳಿಲ್ಲ ನಾನು ಈಗ ಎಲ್ಲಿ ಕರ್ಕೊಂಡ್ ಬಂದೇನೆ ಪಪ್ಪಾಗ ಅಂತೇಳಿ. ಪಪ್ಪಾಗ ಹೇಳೀನಿ ವ್ಯಾಕ್ಸಿನೇಷನ್ ಅಂತೇಳಿ. ಇರ್ಲಿ ಬಿಡ್ರಿ ಪಪ್ಪ, ಅದ ಕುಂಡ್ರಂಗಿಲ್ಲ, ಬರ್ರಿ.
ಇಲ್ಲ.
ಹ್ಮ್
ಆಯ್ತು, ಏನೋ ಮಾಡ್ಕೊಂಡ್ ಬಂದೀವಿ ಹುಚ್ಚ ನೋಡಿ.
ಮೊಮ್ಮಗಳಿಗೆ ಮೂಗು ಚುಚ್ಚಿಸಿದ್ರೆ ಚಂದ ಕಾಣ್ತಾಳ.
ಅಯ್ಯೋ, ಏನಿದೆ? ಆರಾಮದ ನೀರು ಹೋದ್ರಿ? ಆರಾಮಪ್ಪ.
ಈಗ ಮೊಮ್ಮಗಳಿಗೆ ಈಗ ಮೂಗ್ಬಟ್ಟಂತ.
ಬರ್ರಿ. ಓ, ಮುಗಟ್ಟು ಸಾಕತ್ರಿ ದೌಡ ಎಲ್ಲರೂ ಕೂಡಿ.
ಈಗಂತ ಈಗ ಈಕಿಗೆ ಮೂಗ್ಬಟ್ ಬೇಕಂತ ಈಗ.
ಅಕ್ಕಿಗೆ ಮತ್ತೇನ್ ಬೇಕು ನೋಡಿ ಕೇಳ.
ಕೊಡ್ರಿ ಪಾಪ.
ಓ,
ಕಿವಿ ಚುಚ್ಚತ್ ನೋಡ್ರಿ ಪಾಪ ಹಾಕಿದ.
ಇದ್ರಿ
ಹ್ಮ್, ಅವನೇ ಹಾಕಿ ಸುಡು.
ಹಾಯ್ ಅಜ್ಜ.
ಶ್ರೀ ಐ ಎಲ್ಲಿ ಚುಚ್ಕೊಂತಿಪ್ಪ? ಏಯ್ ಡಿಮಕ.
ಸಂಸ್ಕೃತಿ ಅಜ್ಜ ಮಾತಾಡತ್ತಾರ ನೋಡ್, ಮಾತಾಡು. ಓ ಅನ್ನ.
ಹ್ಞೂ, ಇನ್ನೂ ನಿದ್ದಿನ ಇದೆ, ನಿದ್ದಿನ ಜೋರು ಐತೆ ಅದಕ್ಕೆ.
ಬದಾಮಿ ನೀತಿ
ಈಗ ಅದು ಕೊಯ್ ಅಂತ ಇಷ್ಟೊತ್ತನ ಇವ್ರಿಬ್ರು
ಇವ್ರದ್ದು ಇಬ್ಬರದು ಕೊಯ್ ಕೊಯ್ ಆತ. ಏ ಅಕ್ಕಿಗೂ ಅಂತದ ಯೂನಿಫಾರ್ಮ್ ಹಾಕೊಂಡ್ ಬರ್ಬೇಕಿಲ್ಲ.
ಬುಗುಡಿ ರೀ.
ಗುಡಿ ಖುಷಿ ನೀವು ಸುಸರ್.
ಓ,
ಮತ್ತ ಅವ್ರ ಮತ್ತೆ ಎಕ್ಸಾಮ್ ಮಾಡ್ಕೊಂಡಿಲ್ಲ, ನಾ ಏನ್ ಮಾಡ್ಬೇಕು ಈಗ?
ತಪ್ಪೈತಲ್ಲ ಇವ.
ಇದು ಚೂಪ್ ಮಾಡ್ತಾರ, ಇದಕ್ಕೂ ತೆಳಕ್ ಬರಂಗಿಲ್ಲ.
ಅಲ್ಲ, ಸ್ವಲ್ಪ ಅಂತ
ಇಲ್ಲ ರೀ.
ಇದಕ್ಕಿಂತ ಬರಂಗಿಲ್ಲ.
ನಮ್ಮ ಪಪ್ಪ ಆಕಿನ ಇಲ್ಲಿ ಕೌಂಟರ್ ಮೇಲೆ ಮಲಗಿಸ್ತಾರ.
ಹೊಡ್ದು.
ಯಾಕ ಸ್ಪರ್ಶ?
ಹಾ,
ಮಾಡ್ಬಿಡು.
ಆರಾಮ್ ನೋಡಪ್ಪ.
ಇದನ್ನು
ಗುಬತಿ
ಇಲ್ಲ ಮಾರ್ರೆ, ಮಧ್ಯಾಹ್ನದಾಗ ಬಂದು ಬಂದೆ ಅಲ್ಲ.
ಗುಬತಿ ಸಿಟ್ಲೆ ನೋಡತ್ತಾಳ ಆಕಿ.
ಇದು ಹಾಕಿ ತರಗಿ ತೆಗಿ.
ಕೀರ್ತಿ ಹುಟ್ಟಿದ್ದಿಲ್ಲ.
ಹ್ಮ್, ಮಧ್ಯಾಹ್ನ ಬಂದ್
ಫಸ್ಟಿಗೆ ಪೆನ್ಲೆ ಮಾರ್ಕ್ ಮಾಡತ್ತಾರ.
ಕೈ ಹಿಡ್ಕೊ.
ಚಲೋ ಮಾಡ್ತಾ ಇನ್ನಕ್ಕೆ.
ಕೈಯೊಬ್ರು ಕಾಲೊಬ್ರು ಹಿಡದ್ಲ ಅಂದ್ರೆ ಒದರ್ತಾಳ್ರಿ ಆಕಿ.
ಚಲೋ ಆತು.
ಇನ್ನು ಹೆಗಲ ಮ್ಯಾಗ ಎತ್ಕೊಂಡು ಚುಚ್ತಾರಲ್ಲ.
ಏ ಸೋನಿ, ನೀ ಇಲ್ಲಿ ಬಾ ಇಲ್ಲಿ.
ನಮಗ್ ಚುಚ್ಚಕ್ ಆಗಂಗಿಲ್ಲ.
ಸ್ಪರ್ಶ
ಆಕಿ ನೋಡ್ಬೇಕಲ್ಲ.
ನಿಂಗ್ ತೆಲ್ಲ ಕಾಣ್ತೈತ್ ಗುಬ್ಬಚ್ಚಿ ನಂಗ ವಿಡಿಯೋದಾಗ.
ಎಲ್ಲ ಒದ್ದಾಡ್ತಾಳ್ರಿ.
ಸಂಸ್ಕೃತಿ ಶ್ವೇತಾ ಗೋನಿಡಿ.
ಗೋಣ ಹಿಡ್ಕೋಬೇಕ್ರಿ, ಒಬ್ರು ಕೈ ಹಿಡ್ಕೋಬೇಕು.
ಅಲ್ಲಿ ಹಿಡ್ದಾರ ನೋಡಕ್
ಈ ಕಡೆ ಕೇಳ. ಹಾಂ, ಜಸ್ಟ್ ಆಗಸ್ಟ್ ಅಂಡ್ ಗಟ್ಟಿ ಇಷ್ಟು ಇಷ್ಟೇ ಬಳಸ್ತೀವಿ.
ತೊಡಿ ಮೇಲೆ ಕೂದ್ಲೇನ್ರಿ?
ಹಾಂ, ಇಷ್ಟೇ ಇಡ್ತೀವಿ.
ಈಗ ಮನೆಗೆ ಹೋಗಿಲ್ಲ, ಇನ್ನ ಇಲ್ಲೇ ಇದೆ ನೋಡಿ.
ಹಾ, ಬಿಟ್ಟು
ಪರಾರಿ ಚಿನ್ನಿ ಚಿನ್ನಿ ಪರಾರಿ.
ಅದಕ್ಕೆ ಕನ್ನಡ ಹೋಗ್ಬಾರ್ದು ಬನ್ನಿ ರಾಯಿ.
ಚುಚ್ಬೇಕನ?
ಆತ ಯವ್ವ.
ಎಲ್ಲ
ಹಾ.
ಶ್ವೇತಾ ಆತ ಒಂದ್ ಸೈಡ
ಹಾ, ಅಳಾಕತ್ತೈತ್ ಪಾಪ.
ನೀ ಅಳತೀವ, ಆಕಿ ಹೇಳ್ತಾಳ.
ನೋಡ್, ಮೂಗ್ಬತ್ ಚುಚ್ಚಿದ್ರ ಹಂಗ ನೋವಾಕೈತಿ.
ಇಲ್ಲಪ್ಪ ಇಲ್ಲಪ್ಪ ಇಲ್ಲ ಓಲ ಓಲ ತಾಯಿ. ಆತ ಯವ್ವ.
ಹಾಂ,
ಯೋಕಪ್ಪ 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 ಓಲ ಓಲ ತಾಯಿ ಓಲಪ್ಪ ಓಲ ಓಲಮ್ಮ.
ಒತ್ತಾಗಲ್ರಿ.
ನಮ್ ಶ್ವೇತಾ ನೋಡ್ರಿ ಜಿಗ್ ಜಿಗ್ ಜಗ್ ಜಿಗ್ ಜಿಗ್ದ ನೋಡತ್ತಾಳ.
ಸ್ವಲ್ಪ ಸಮಾಧಾನ ಆಗಿ ಇನ್ನೊಂದ್ ಚುಚ್ಚಿನಿ.
ಏ ಒಮ್ಮೆ ಚುಚ್ಚಿ ಸಮಾಧಾನ ಮಾಡೋದ.
ಓಲ ಓಲ ಓಲ.
ಈಗ ಎರಡು ಅವ.
ಎಣ್ಣೆ ಹಚ್ಚಿರ
ಒಂದರಿ ಈಗ ಒಂದರಿ.
ಈಗ ಒಂದಾತ.
ಓಲಪ್ಪ ಯೋಕಪ್ಪ ಯೋಕ ಯೋಕ ಓಲ ಯೋಕವ ಯಾರು ಇಲ್ಲವ ಮಂಜಾನ ನೋಡ್ಯಾನ.
ಇಲ್ಲ ಯವ್ವ.
ಇಷ್ಟೇ ಇಡ್ತೀರಿ.
ಓಲಪ್ಪ ಓಲಪ್ಪ.
ಏ ಆಕಿ ಜಿಗದಾಡತ್ತಾಳ್ರಿ ಮೂಗ್ಬಟ್ ಚುಚ್ಚ ನಂಗ ಅಂತೇಳಿ.
ಈಗ ಅದಕ್ಕ ಕೂತಾಕೆ.
ಡ್ರಿಲ್ ಮಷಿನ್ ತಗೊಂಡ್ಬರ್ತಿದ್ವಿ ಅಜ್ಜದಂತ.
ಆ
ಹಿಂಗ್ ಹಿಡ್ಕೊಂಡು ಸುತ್ತಕ್ಕಾಗಲ್ಲನ್ರಿ.
ಎರಡು ಕಡೆ ಆತು.
ಕಿವಿ ಏನಾಗಲ್ಲ, ಸಪೋರ್ಟ್
ಒಂದಾತು.
ಈಗ ಚುಚ್ಚಂಗಿಲ್ಲ ಅಂತ
ಓಲವ ಓಲವ ಯಾರಪ್ಪ ಮಂಜಣ್ಣ
ಚುಸ್ತ ಚುಸ್ತೈತ್ರಿ.
ಸ್ಪರ್ಶ ಸರಿ.
ಮಾಮಗೆ
ಬಾರ ಗುಬ್ಬಚ್ಚಿ.
ಯಾಕಪ್ಪ ಓಲ ಓಲ ಓಲ.
ನೋಡ್ರಿ, ಕರೆಕ್ಟಾಗಿ ತೆಗಿಲ್ಲ, ಬರೀ ಹಾಕ್ಲಿ.
ಇಲ್ಲ.
ಸಮಾಧಾನ ಆಗಿಲ್ಲ ಸುತ್ತಲ್ಲ.
ಏ ಚುಚ್ಚಲಿ ಬಿಡಬೇ, ಮತ್ತ ಸಮಾಧಾನ ಮಾಡೋದ ಮತ್ತ
ಇಲ್ರಿ, ಇಲ್ಲ, ಹಿಂಗೆ ಮಾಡ್ರಿ, ಹಿಂಗೆ ಮಾಡಲಿ
ಹಾಂ ಚುಸ್ತಾನ.
ಹಾ,
ಸರಿ.
ಅದು ಸೇಮ್ ಬರ್ಬೇಕು ನೋಡ್ರಿ ಒಟ್ಟ ಎರಡು ಕಡೆ ಮಾರ್ಕ್ ಐತ್ರಿ.
ಅಲ್ಲಿ ಮಾರ್ಗದ ಮೇಲೆ ಆಗುತ್ತೆ ನಾನು
ಒಂಚೂರು ಮ್ಯಾಕ್ ಆಗೈತೆ ಹೇಳ್ರಿ.
ಹಾ, ಅಷ್ಟೇ ಅಷ್ಟೇ
ಹ್ಞೂ
ಸ್ವಲ್ಪ ಇಷ್ಟು.
ಇರ್ಲಿ.
ಹ್ಞೂ.
ಆತಮ್ಮ, ಆತ ಆತ.
ಓಲಪ್ಪ ಓಲ ಓಲ ತಾಯಿ.
ಕೈ ಹಿಡ್ಕೊರಿ.
ಯಾರವ್ವ ಯಾರವ್ವ? ಇಲ್ಲಪ್ಪ ಇಲ್ಲ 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 ಬಂಗಾರಿ ಯಪ್ಪ. ಯಾರು ಯಾರು ಯಾರಪ್ಪ ಯಾರು ಯಾರು ಬಂಗಾರಿ? ಓಲು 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 ಓಲಪ್ಪ ಯಾರಪ್ಪ ಯಾರು ಯಾರಪ್ಪ ಯಾರು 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 ಬಂಗಾರ?
ಯಾಕ ನೀನ್ ಅಳತೀಯನ?
ಇಲ್ಲ ಓಲ ಓಲ ಬಿಡ ತಾಯಿ, ಓಲ ಬಿಡ, ಓಲ ಬಿಡ, ಓಲಮ್ಮ ಓಲಮ್ಮ, ಬ್ಯಾಡ ಬಿಡ, ಬ್ಯಾಡ ಬಿಡ, ಬ್ಯಾಡ ಬ್ಯಾಡ ಬಿಡ. ಓಲ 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 ಹ್ಮ್ ಓಲ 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 ಓಲಮ್ಮ ಓಲ.
ಎಟ್ಟು ಹೋದ್ರದ ನೋಡು.
ಆತ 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 ಬಾರ್ ಬಾರ್ ಬತ್ತಿ.
ಬಾರ್ ಬಾರ ಬಾರ ಗುಬ್ಬಚ್ಚಿ ಬಾ ಬಾ ಬಾ.
ಇಲ್ಲಪ್ಪ ಇಲ್ಲ, ಬಾ ಬಾ.
ಎಣ್ಣೆ ಎಷ್ಟತ್ತ ಬಾ ಬಾ ಬಾ.
ಓಲಪ್ಪ
ಎಣ್ಣೆ ಹಚ್ತಾರ ತಡಿ, ಎಣ್ಣೆ ಹಚ್ತಾರ.
ಓಲು ಓಲು.
ಆತು ಆತು.
ಕೈ ಕಿವಿ ಕಿವಿಗೆ ಬೀಳ್ತಾವ.
ಕೊಬ್ಬರಿ ಮುರ್ತಾರ ತಡಿ ಮಕ್ಕಕ್ಕೆ. ಓಲಪ್ಪ, ಇಲ್ಲ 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 ಬಿಡ ಯವ್ವ, ಇಲ್ಲ ಅದು ಬ್ಯಾಡ ಬಿಡ್ರಿ ಈಗ ಅದು.
ಸೊ ಆಲ್ ರೈಟ್ ನೋಡ್ರಿ, ಈಗ ಎಲ್ಲ ಬುಗುಡಿ ಚುಚ್ಚಿಸೋದು ಕಾರ್ಯಕ್ರಮ ಮುಗೀತು. ಆಮೇಲೆ ನಮ್ಮ ಮಗಳಿಗೆ ಏನಂತಾರ ಅದಕ್ಕ, ಕಿವಿ ಚುಚ್ಚೋದು, ಮುರು ಚುಚ್ಚೋ ಕಾರ್ಯಕ್ರಮನೂ ಮುಗೀತು. ಈಗ ಮನೆ ಕಡೆ ಹೋಗೋಣ ಅಂತ. ಹೋಗೋಣ್ರಿ?
ಹಾ ನಡ್ರಿ.
ನಡ್ರಪ್ಪ ಹೋಗೋಣ. ಹೋಗೋಣ ಸ್ಪರ್ಶ.
ನಂಗೂ ಬೇಕು.
ಅಯ್ಯ ನಿನಗೂ ಬೇಕಾ, ನಡಿ ಮಗನೇ. ಮನೆ ಕಡೆ ಬಂದ್ಬಿಟ್ಟಿದ್ವಿ, ಕಾರನ್ನು ಪಾರ್ಕ್ ಮಾಡಿದ್ವಿ. ಇಲ್ಲಿ ನೋಡ್ರಿ ನಾಗಪ್ಪನ ಗುಡಿಗೆ ಮೊನ್ನೆ ಪಂಚಮಿ ಇತ್ತು ಅಂತೇಳಿ ಲೈಟಿಂಗ್ನು ಹಾಕ್ಯಾರ. ಬಾ ಚಂದ್ರ ಬಾ ಚಂದ ಕಾಣತೈತಿ. ಬರ್ರಿಪ್ಪ ಈಗ ಒಳಗ್ ಹೋಗೋಣಂತ. ಹಾಯ್ ಸಂಸ್ಕೃತಿ, ಹಾಯ್ ಗುಬ್ರ ಪುಕ್ರ.
ನಾವ ನೆನಪಾರ ಮಾಡಿ.
ಅಕ್ಕ ಏನ್ ತಿನ್ನತೀನಿ ನನ್ ಬಿಟ್ಟ, ನನ್ ತಿಂಡಿ ನನ್ ಬಿಟ್ಟು ಏನ್ ತಿನ್ನತಿ ಅಕ್ಕ ಅಂತ ನೋಡತ್ತ ನೋಡಕಿ ನಿನ್ ಕಡೆ. ಪುಕ್ರ ಏ ಶಾಂತ ಆತಲ್ಲ ಶ್ವೇತಾ?
ಅನ್ನೋ ಹಂಗಿಲ್ಲ ಆಕಿ, ಶಾಂತ ಅಲ್ಲ ಅನ್ನೋ ಹಂಗಿಲ್ಲ.
ಹ್ಮ್ ಏನು ಅಪ್ಪ ಏನು ಮಾಡಿದಪ್ಪ ನಿಂಗ?
ಪುಕ್ರ
ಹ್ಞೂ ಹ್ಞೂ
ಇಲ್ಲ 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 ಇಲ್ಲ.
ಫೋನ್ ಮಾಡಿದಪ್ಪ ನೀವು. ಹಾ ಮಾಡಿದ್ರು, ಹಾ ಮಾಡಿದ್ರು ನೀವು.
ಅವ್ರ ಹೆಂಗ್ ಮಾತಾಡ್ಸತ್ತಾರ ನೋಡಕಿನ್. ಎತ್ಕೋರಿ ಎತ್ಕೋರಿ ಅದ್ನ.
ಅದು ಕಿವಿ ಹಚ್ಚಿದ್ರು.
ಇಲ್ಲ ಹೇಳ್ರಿ ಎತ್ಕೋರಿ, ಏನ್ ಆಗಂಗಿಲ್ಲ. ತೆಗೆದ್ ಬಿಡಿಸತ್ತ ಅದ್ ಬೀಳತೈತ ಅದ್. ಮತ್ತು ಆಚೆ ಕಡೆಯಿಂದ ತೆಗಿಯಾಕೋದ್ರೆ ಈಚೆ ಕಡೆ ಬೀಳ್ತೈತೆ ಅದು.
ಬೀಳತೈತೆ ಅದು.
ನೋಡಿಲಿ ವಿಡಿಯೋ ಮಾಡಕತ್ತೀನಿ, ಕ್ಯಾಮ್ರಾ ಹಿಡ್ಕೊಂಡೇನೆ. ನೋಡಿಲಿ
ಹ್ಮ್ ಕ್ಯಾಮ್ರಾ ಹಿಡ್ಕೊಂಡ್ರಿ ನೋಡ್ಲಿ, ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ನಮ್ಮ ಅಜ್ಜ ಬಂದಾರ ಅಂತ ಹೇಳ.
ವಿಡಿಯೋ ಮಾಡ. ನೋಡಿ, ನಮ್ಮ ಮಧ್ಯೆ ಬಂದಾರ.
ನಿಮ್ಮ ಅಜ್ಜ ಎಲ್ಲಿ ಅದಾರ?
ಸಂಸ್ಕೃತಿ ಸಂಸ್ಕೃತಿ ಸಂಸ್ಕೃತಿನ
ನಮ್ಮ ಪಾಪಗ.
ಸಂಸ್ಕೃತಿಗೆ ಏನ್ ಮಾಡಿಸ್ಕೊಂಡ್ ಬಂದೇವ್ ನಾವ?
ಈ ಚಿತ್ತಾರ ಸಣ್ಣಕ್ಕಿದ್ದಾಗ ಮುಕ್ಕೊಂಡಿಲ್ಲ.
ಆ
ಮೆಣಸಿನ್ಕಾಯಿ ತಿಂದ ಖಾರ ತಿಂದ ಊರಿಗೋಗ್ತಿ.
ಹ್ಮ್ ಹ್ಮ್
ಏ
ಮೆಣಸಿನ್ಕಾಯಿ ತಿಂದು ಖಾರ ತಿಂದು ಊರಿಗೆ ಹೋಗ್ಕಳಂತ.
ಪವಿತ್ರ ಅತ್ತಿಗೆ ಕಾವ್ಯ ಅತ್ತಿಗೆ ಏನ್
ಮತ್ತೆ ಊರಿಗೆ ಹೋಗುವಂದ್ಮೇಲೆ ಇದಕ್ಕೆ ಹೋಗ್ಬೇಕು.
ಓಕೆ, ನಮ್ಮ ಪಪ್ಪ ಸಾರಿ ತಗೊಂಬಂದಾರ
ಇದು ನಿಮ್ಮ ಮಮ್ಮಿ ಬೇಕಂದ್ರೆ ಕೊಡ, ಮತ್ತೆ ಬೇರೆ ಒಂದು ತಗೊಳ.
ನೋಡಿಲ್ಲದು ಸ್ಯಾಡಿ ತಂದ
ನೋಡ್ರಿ.
ಹೋಗಿ ಡ್ರೆಸ್ ತಗೋತೀರಿ?
ಅಲ್ಲೇ ಗಣಪತಿ ಬರ್ತೇವೆ ಅಂದಾರ.
ಅಲ್ಲಿ ಬರ್ತಾರ ಗಣಪ ಬರ್ತಾರಲ್ಲ,
ನಾಳೆ ಗಣಪತಿ ಬರ್ತಾರ ಹೇಳ್ರಿ ಅವ್ರ ಇಬ್ರು ಹುಡುಗಿಯರು.
ಇದನ್ನ ಇದನ್ನ ಉಟ್ಕೊಂಬರ್ಬೇಕನ ಆಕಿ?
ನೋಡು.
ಅದ್ರ ಬ್ಲೌಸ್ ಪೀಸನ್ನ ಹಾಕ್ಯಾರ ನೋಡು.
ಅಯ್ಯೇ ಹಂಗೆ ಜೋರೈತಿ.
ಅಯ್ಯಯ್ಯ ಜೋರೈತಿ.
ಅಯ್ಯೇ ಜೋರು.
ಇಲ್ಲಿ ಸಂಸ್ಕೃತಿ ಸುಟ್ರು
ಅಯ್ಯೇ ಹಾ
ಹೌದೇ?
ಸುಟ್ರು ಇಟ್ರ
ಹಾ
ಅಯ್ಯೇ ಸಂಸ್ಕೃತಿಗೆ ಸ್ವೆಟ್ರ್.
ನಾ ಈಕಿಗೆ ಟೆಪ್ಗೆ ಹಾಕೊಂಡ್ರ ಅಂತ ನಾ ಟೆಪ್ಗೆ ಇದ್ದೀನಿ.
ನಂಗಪ್ಪ
ಹಾ
ಹಾ ನಿಂಗಪ್ಪ
ಏ ಸಾಕ್ಸು ಎಲ್ಲ
ನೋಡಿ
ಜೋರೈತಿ,
ನಾಳೆ ಬರೋ ಮುಂದ
ಅಲ್ಲ, ಆಕೆ ಬರುವಾಗ ಮಣ್ಣು ಹೋಗಿ ಇವು ಸ್ವೆಟ್ರ್ ಮತ್ತೆ ಬ್ಯಾಗ್ ಏನೇನೋ ತೊಗೊಂಬಂದ್ರು.
ಹಾ ರೀ. ನಿಂದು ಐತಿ ಊರಾಗ ನಾಲ್ಕು ಅದಾವ ನಿನ್ನು ಸ್ವೆಟ್ರ್.
ಇದು ಪಾಪುಗಿರ್ಲಿ,
ಇದು ನಿನಗೆ ಬರಂಗಿಲ್ಲ, ಇದು ನಿನ್ಗ
ಇದು ಸಣ್ಣ ಐತ್ಲಾ, ಬರಂಗಿಲ್ಲ ಆಕಿಗೆ ಸಣ್ಣ.
ಆಕೆ ಮಲ್ಕೊಂಡಾಗ ನೀ ಹಾಕೊಂಡ್ಬಿಡೋದು.
ಇದನ್ನ ಹಾಕೊಂಡೆ ಮ್ಯಾಟ್ ಮರ ಹಚ್ಚ ಬಂದಾನ ಈಕಿ ಚಂದ ಆಗ್ಯಾಳ ಅಂತ ದೊಡ್ಡೋಕಾನೆ.
ಅಲ್ಲ ಅಪ್ಪ, ಆಕೆ ಮಲ್ಕೋತಾಳಲ್ಲ, ಆಕೆ ಮಲ್ಕೊಂಡಿರ್ತಾಳ.
ಅಲ್ಲಣ್ಣ, ಇದನ್ನ ಹಾಕೊಂಡ್ರ ಕೆಂಪದಂದ್ರ ಮ್ಯಾಟ್ ಮಾರಕಿ ಗಂಡಗ ಇಷ್ಟ.
ಇದು ಬ್ಲೂ ತರ ನೋಡಿ ಬೇಕಾದ್ರೆ ಇಂಥದ್ದು ಸೇಮ್ ಟು ಸೇಮ್.
ಇಂಥದ ತರುಣ ಇಂಥದ್
ಹಾ,
ಇನ್ನೊಂದು ಸ್ವಲ್ಪ ದೊಡ್ಡದು.
ತರುಣ ಶಾನೆ ಅದಾಳಕಿ ನಮ್ ಸ್ಪರ್ಶ. ಇದು ಯಾಕೋ ಇದೈತ್ ನೋಡ್ರಿ, ಹೌದಿಲ್ಲ? ಕಲರ್ ಹೊಲಸಾಗೈತೆ, ಅದಕ್ಕೆ ಇದನ್ನ
ಹೊಲ್ಸಾಗೈತೆ.
ಇಂಥದ್ ಯಾಕ್ ತಂದಿ ಆಕಿಗೆ ಸಂಸ್ಕೃತಿಗೆ?
ಹೇಳ, ಇದ ಚಲೋ ಇಲ್ಲ.
ಚಲೋನೇ ಇಲ್ಲ ಇದು,
ನಾವ್ ಇದ ನಮ್ ಸಂಸ್ಕೃತಿಗೆ ನಿಂಗ ಮಸ್ತ್ ಅಂತ ತರುಣು ಭಾರಿ ಅಂದ ಅದ
ಚಲೋ ಇಲ್ಲದ ಸಂಸ್ಕೃತಿಗೆ.
ಬರೀ ಓಳು ಬರೀ ಓಳು.
ಕೈ ತುತ್ತು ಅಂತ ಹಿಂಗ್ ಮಾಡಿ ಹಿಂಗ.
ಅದಿಲ್ಲ ನೋಡಿ ಹೆಂಗೈತಿ.
ಅಯ್ಯಪ್ಪ, ನಾನು
ಮಲ್ಕೋತಾನೆ.
ವಾ ಬಂಗಾರಿ,
ಅದನ್ನ ತೆಗಿ ನೀನು.
ಏನ್ ತೆಗಿಬೇಕು ನಾನು?
ನಾ ಏನ ಕೈ ತುತ್ತು ಅನ್ನೋದು ಅನ್ನಕತ್ತಿದ್ ನಾನು.
ತೆಗಿ.
ಇಲ್ಲ.
ನನ್ ಕಡೆ ಕೊಡಂಗಿಲ್ಲ.
ಎಸ್ ಏ ಗೊತ್ತ ಏನಾತೋ ನಿನಗ?
ಹೋರಿ ಸ್ಟೀಮ್ ತಗೊಂಡಿ ಒಟ್ಟ ಅಡ್ಡಾಡಿದ್ದೆಲ್ಲ ಹೊರಗೆ.
ಫ್ಯಾನ್ ಆಡ್ಸದ
ಇವತ್ತ ತಂಪು ಬಾಳ ಇತ್ತು ಅಂದ್ರ ಮೊನ್ನೆ ಹೋಗಿದ್ದಿ ಗುಡಿಗೆ, ಅಷ್ಟು ತಂಪು ಇದ್ದಿದ್ದಿಲ್ಲ, ಬಿಸಿಲಿತ್ತು ಒಂದಿಟ್ಟು.
ಹಾ, ನಿನ್ನೆ ಊಟಕ್ಕೆ ಹೋಗಿದ್ರೆ ಅವಾಗೂ ಬಿಸಿಲಿತ್ತ,
ಹ್ಮ್ ಅವಾಗ ಏನಾಗಿಲ್ಲ.
ರಾತ್ರಿ ಬಿಸಿಲು
ರಾತ್ರಿ ಬಿಸಿಲಿತ್ತಲ್ಲ ಆಕಿ. ಹಾ
ಇವತ್ತ ಯಾಕೋ ತಲಿ ದಿಮ್ ಹಿಡ್ದಂಗ ಆತು.
ಹಾ
ಅಲ್ಲ, ಕನ್ನ ಒಳಗ ಸುಡ್ ಸುಡು ಬೆಚ್ಚ ಬೆಚ್ಚ ಅಂದ್ ಊಟ ಮಾಡಿ ಬಂದಳ, ಬೆಚ್ಚಗಾಗ್ಯಾಳ.
ಹಾ
ಈಗ ತಂಡ್ಯಾಗ ಅಡ್ಡಾಡಿ ಬಂದ ತಂಪಾಗ್ಯಾಳ. ಫ್ಯಾನ್ ಹಾಕ್ಸಿ ಸ್ಟೀಮ್ ತಗೋ.
ಆ ಭೂತಯ್ಯ ನಮಗ ಅಯ್ಯೋ ಕಾಣಕತ್ತಾಳಕಿ.
ಪಪ್ಪ ಅಪ್ಪಾಜಿ.
ಮಾ ಶ್ವೇತಾ, ಊಟ ಮಾಡಿದೆ ಅಪ್ಪಿ?
ಹೋರಿ ಊಟ ಮಾಡಿದ್ವಿ.
ಏನ್ ಮಾಡಾಕಂತಿ ಎಲ್ಲ ಕಥಾ ಪತ ಕಥಾ ಪತ ಅಂತೇಳಿ?
ಇವ ಎಲ್ಲಾ ಬಳಿಗಳ ಮದ್ವೆಗಿನ ಇಟ್ಟಿದ್ನಿ ಇಲ್ಲ, ಪ್ಯಾಕ್ ಮಾಡ್ಕೊಳತ್ತೆ ನೋಡ್ರಿ.
ಹ್ಮ್ ಓಕೆ, ಪ್ಯಾಕಿಂಗ್ ಆತು.
ಸ್ಪರ್ಶ ಬಳಿ
ಇಲ್ಲೊಂದ್ ಬ್ಯಾಗ್, ಇಲ್ಲೊಂದ್ ಬ್ಯಾಗ್, ಇಲ್ಲೊಂದ್ ಬ್ಯಾಗ್ ಐತಿ, ಇಲ್ಲೊಂದ್ ಚಿಂಟು ಬ್ಯಾಗ್ ಐತಿ, ಇಲ್ಲೊಂದ್ ಬಾಸ್ಕೆಟ್ ಐತಿ, ಆಮೇಲೆ ನಂದೊಂದಲ್ಲಿ ಕಾಲೇಜ್ ಬ್ಯಾಗ್ ಅಲ್ಲೊಂದು ರೆಡಿ ಆಗೈತಿ. ಸೊ ಆಲ್ಮೋಸ್ಟ್ ಈಗ ಹೋಗಕ್ ನಾವು ರೆಡಿ ಆಗ್ಯಾವಿ. ನೋಡ್ರಿ ಹೋಗೋಣ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟ.
ನಾಡ್ರಿ.
ನಾ ಮುಂಜಾನೆ ಅದಲ್ಲ. ನಮ್ ಚಿನ್ನು ಮಾಮ ಏನ್ ಮಾಡೋದೈತಿಲ್ಲ? ಹೂವ ಎತ್ತರ ಐತಿ ಇದು ಗೊಬ್ರ ಗೊಬ್ರ ಬರೇ ಕಡಿಯಾಕ ಬರ್ತೈತಿ ಮೂಗ ಮೂಗ್ ಬಾಳ ಕಡಿತಾ. ತಡಿ ಪಾಪ ಕೆಳಗ ಊಟ ಮಾಡತ್ತಾರ, ನಾ ಹೋಗ್ಬರ್ತೇನೆ.
ಹಾ ಹೋಗ್ಬರ್ರಿ. ನಾ ಬಳಿ ಇಟ್ಕೋತೇನೆ.
ಹ್ಮ್ Okay okay. So all right, ನೋಡಿದ್ರಿ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಇಂಥದ್ದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ.